ಒಪಿಎಸ್ ಅನ್ವಯ ಮಾಡಿ, ಆದರೆ ಹಿಂಬಾಕಿ ಬೇಡ, ಸೇವಾ ಹಿರಿತನವನ್ನ ಪರಿಗಣಿಸಬೇಕು ಎಂದು KPCC ವಕ್ತಾರ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ, ಪತ್ರವನ್ನ ಕೂಡ ಬರೆದಿದ್ದೇನೆ ಎಂದು ಆಯನೂರು ಮಂಜುನಾಥ್ ಹೇಳಿದರು.
ಪರಿವರ್ತನೆಗೊಳಿಸಬೇಕು ಅಂತಕ್ಕಂಥ ಒತ್ತಡ, ಹೋರಾಟ ನಡೀತಾ ಇದೆ. ಇದರಲ್ಲಿ ನಾನು ಕೂಡ ಭಾಗಿಯಾಗಿ ಸದನದಲ್ಲಿ ಸತತವಾಗಿ ಈ ವಿಷಯವನ್ನು ಪ್ರಸ್ತಾವ ಮಾಡ್ತಾ ಬಂದಿದ್ದೇನೆ. ಇತ್ತೀಚೆಗೆ ಮುಖ್ಯಮಂತ್ರಿಗಳು ಈ ಥರ OPSಗಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಇದಕ್ಕೆ ಪಾಸಿಟಿವ್ ಆಗಿರ್ತಕ್ಕಂಥ ಫಲಿತಾಂಶನ ಕೊಡೋ ದಿಕ್ಕಿನಲ್ಲಿ ಸಂಪುಟದಲ್ಲಿ ತಂದು ಇದರ ಬಗ್ಗೆ ಇತ್ಯರ್ಥವನ್ನು ಬೇಗ ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಮೊನ್ನೆಯ ದಿವಸ ಸುಮಾರು 10-11ನೇ ತಾರೀಕಂತ ಕಾಣ್ತದೆ, ಸರ್ಕಾರ ಒಂದು ಒಳ್ಳೆಯ ಆದೇಶವನ್ನು ಮಾಡಿದೆ. ಅದು ಅಂದರೆ ಯಾರು 2006 ನಂತರ ಅಪಾಯಿಂಟ್ ಆಗಿದ್ದಾರೆ, ಆದರೆ ನೇಮಕಾತಿಯ ಪ್ರಕ್ರಿಯೆ 2005ಕ್ಕಿಂತ ಮುಂಚೆ ನೋಟಿಫಿಕೇಷನ್, ಸೆಲೆಕ್ಷನ್ ಇದೆಲ್ಲ ಆಗಿರುತ್ತೆ. ಆದರೆ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡಿರೋದು 2006ರ ನಂತರ. ನೇಮಕಾತಿಯ ಪ್ರಕ್ರಿಯೆ ಪ್ರಾರಂಭ ಆಗಿದ್ದು 2005ರ ಮೊದಲು, ಪೂರ್ಣಗೊಂಡಿದ್ದು 2006ರ ನಂತರ. ಆ ಥರ ಯಾರ್ಯಾರು 2006ರ ನಂತರ ಆಯ್ಕೆಯಾದರು, ಕೇಂದ್ರ ಸರ್ಕಾರದ ಸುತ್ತೋಲೆ ಅನ್ವಯ ಮತ್ತು ರಾಜ್ಯ ಸರ್ಕಾರದ ನಿರ್ಣಯದ ಪ್ರಕಾರ ಸುಮಾರು 11,500 ಜನ ಸರ್ಕಾರಿ ನೌಕರರಿಗೆ, ಆ ಪ್ರಕ್ರಿಯೆಯಲ್ಲಿದ್ದಂಥವರಿಗೆ OPS ಅನ್ನು ಕೊಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಸರ್ಕಾರ ಮಾಡಿದೆ, ಆದೇಶವನ್ನು ಕೂಡ ಮಾಡಿದ್ದಾರೆ. ಇದು ಅತ್ಯಂತ ಸ್ವಾಗತಾರ್ಹ ಆಯಿತು. ಇದನ್ನು ಸ್ವಾಗತ ಮಾಡ್ತೇನೆ. ಒಂದು NPS ರದ್ದಾಗುತ್ತೆ ಅನ್ನೋಂಥ ಪ್ರಕ್ರಿಯೆಯ ಮೊದಲನೆಯ ಒಂದು ಸೂಚನೆ ನೌಕರರ ವರ್ಗದಲ್ಲಿ ಒಂದು ಸಂತಸವನ್ನು ವ್ಯಕ್ತ ಮಾಡಿದೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಭಾಗ ಇದೆ. ಸರ್ಕಾರಿ ನೌಕರರದ್ದು ಹೇಗೆ OPSಗೆ ಒಳಪಡಿಸಲಾಯಿತೋ ಅದೇ ರೀತಿ ಸರ್ಕಾರದ ಮುಂದೆ ಒಂದು ಬೇಡಿಕೆ ಇದೆ. ಅದು ಅಂದರೆ ಖಾಸಗಿ ಸಂಸ್ಥೆಗಳಲ್ಲಿ, ಏಡೆಡ್ ಅನುದಾನಿತ ಸಂಸ್ಥೆಗಳಲ್ಲಿ, ಅರೆ ಸರ್ಕಾರಿ ಮತ್ತು ಸ್ವಾಯತ್ತ ಸಂಸ್ಥೆಗಳೇನಿದ್ದಾವೆ, ಇಲ್ಲಿಯ ನೌಕರರು ಕೂಡ 2005ಕ್ಕಿಂತ ಮುಂಚೆ ಅಪಾಯಿಂಟ್ ಆಗಿದ್ದಾರೆ. ಆದರೆ ಅನುದಾನಕ್ಕೆ ಒಳಗಾಗಿರೋದು 2006ರ ನಂತರ. ಸರ್ಕಾರಿ ನೌಕರಿಗೆ ಕೊಟ್ಟಂಥ ಈ ಸೌಲಭ್ಯವನ್ನು ಇವರಿಗೂ ಕೂಡ ಅನ್ವಯ ಮಾಡಬೇಕು. ವಿಶೇಷವಾಗಿ ಅನುದಾನಿತ ಶಾಲೆಗಳ ನೌಕರರು ಬಹಳ ಮುಂಚಿತವಾಗಿಯೇ ಅಪಾಯಿಂಟ್ ಆಗಿದ್ದಾರೆ, 5-10 ವರ್ಷ ಮುಂಚೆ. ಆದರೆ ಅನುದಾನ ಸಿಕ್ಕಿದ್ದು ಬಹಳ ತಡ. ಅವರನ್ನು ಕೂಡ ಈ ವ್ಯಾಪ್ತಿಗೆ ಒಳಪಡಿಸಬೇಕು. ಸರ್ಕಾರವೇ ಅವರಿಗೆ ವೇತನವನ್ನು ಕೊಡ್ತಾ ಇರೋದ್ರಿಂದ ಅವರಿಗೂ OPS ಅನ್ನು ಈ ಸಂಧ್ಯಾಕಾಲದಲ್ಲಿ ಸಿಗುವಂಗೆ ಮಾಡಬೇಕು. ಅದೇನು ಬಹಳ ದೊಡ್ಡ ಸಂಖ್ಯೆ ಇಲ್ಲ, ಸುಮಾರು 5,500-6 ಸಾವಿರ ಜನ ಇರಬಹುದು ಆ ಥರದವರು.